ದಿನನಿತ್ಯ ಯೋಗ ಮಾಡುವುದರಿಂದ ದೈಹಿಕ ಹಾಗೂ ಮಾನಸಿಕ ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದು. ಹೀಗಾಗಿ ವಿಶ್ವದಾದ್ಯಂತ ಯೋಗವನ್ನ ಉತ್ತೇಜಿಸುವ ಮೂಲಕ ಜೂನ್ 21ರ ಶುಕ್ರವಾರದಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಆಚರಿಸಲಾಗುತ್ತದೆ ಎಂದು ಯೋಗಾಪಟು ಡಾಕ್ಟರ್ ಅಜಿತೇಶ್ ತಿಳಿಸಿದರು. Channel 9 ಜೊತೆ ಮಾತನಾಡಿದ ಇವರು, ಭಾರತೀಯ ಸಂಸ್ಕೃತಿಯೊಳಗೆ ಬಹಳ ವರ್ಷಗಳೇ ಹಿಂದೆಯೇ ಯೋಗವು ಬೆಸೆದು ಹೋಗಿದೆ. ಈ ಯೋಗವು ಆರೋಗ್ಯಕರ ಜೀವನವನ್ನ ನಡೆಸಲು ಸಹಾಯಕವಾಗಿದೆ. ಹೀಗಾಗಿ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ದೈಹಿಕ ಹಾಗೂ ಮಾನಸಿಕ ಆರೋಗ್ಯವು ಸುಧಾರಿಸುತ್ತದೆ. ಯೋಗದ ಬಗ್ಗೆ ಹೆಚ್ಚು ಹೆಚ್ಚು ಜನರಲ್ಲಿ ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಜೂನ್ 21ನ್ನ ಅಂತಾರಾಷ್ಟ್ರೀಯ ಯೋಗ ದಿನ ಎಂದು ಆಚರಿಸಲಾಗುತ್ತದೆ. 2014ರ ಯುನೈಟೆಡ್ ನೇಷನ್ಸ್ ಅಸೆಂಬ್ಲಿಯಲ್ಲಿ ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರು ತಮ್ಮ ಭಾಷಣದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನದ ಬಗ್ಗೆ ಪ್ರಸ್ತಾಪವನ್ನ ಮಾಡಿದ್ರು. ಈ ಪ್ರಸ್ತಾವನೆಗೆ 177 ಸದಸ್ಯ ರಾಷ್ಟ್ರಗಳಿಂದ ಅನುಮೋದನೆ ಸಿಕ್ಕಿತು. ಆ ಬಳಿಕ 2015ರ ಜೂನ್ 21ರಂದು ಮೊದಲ ಬಾರಿಗೆ ಅಧಿಕೃತವಾಗಿ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಆಚರಿಸಲಾಯಿತು. ಮೊದಲ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಂದು ಪ್ರಧಾನಿ ಮೋದಿಯವರ ಉಪಸ್ಥಿತಿಯಲ್ಲಿ ಸರಿಸುಮಾರು 36,000 ಉನ್ನತ ವ್ಯಕ್ತಿಗಳೊಂದಿಗೆ 35 ನಿಮಿಷಗಳ ಕಾಲ 21 ಯೋಗಾಸನಗಳನ್ನ ಪ್ರದರ್ಶಿಸಲಾಯಿತು. ಈ ಬಾರಿ ಜೂನ್ 21ರಂದು 10ನೇ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಆಚರಿಸಲಾಗ್ತಿದೆ ಎಂದರು.
ಕಿಶೋರ ಚಂದ್ರಶೇಖರೇ ರತಿ ಪ್ರತಿಕ್ಷಣ. ಧರಾಧರೇಂದ್ರ ನಂದಿನಿ ವಿಲಾಸ ಬಂಧು ಬಂಧುರ ಸುರದ್ದಿಗಂತ ಸಂತತಿ ಪ್ರಮೋದಮಾನ ಮಾನಸೇ ಕೃಪಾ ಕಟಾಕ್ಷ ಧೋರಣಿ ನಿರುದ್ಧ ದುರ್ಧರಾಪದಿ ಕ್ವಚಿದ್ದಿಗಂಬರೇ ಮನೋ ವಿನೋದಮೇತು ವಸ್ತುನಿ. ಜಟಾಭುಜಂಗ ಪಿಂಗಲ ಸ್ಫುರತ್ಫಣಾಮಣಿ ಪ್ರಭಾಕರಾಂಬ ಕುಂಕುಮದ್ರವ ಪ್ರಲಿಪ್ತ ದಿಗ್ವಧೂಮುಖೇ ಮದಾಂಧ ಸಿಂಧುರ ಸ್ಫುರತ್ವಗುತ್ತರೀಯ ಮೇಧುರೇ ಮನೋ ವಿನೋದಮದ್ಭುತಂ ಬಿಭರ್ತು ಭೂತ ಭರ್ತರಿ. ಓಂ ನಮಃ ಶಿವಾಯ. ಸದಾಶಿವಂ ಭಜಾಮ್ಯಹಂ, ಸದಾಶಿವಂ ಭಜಾಮ್ಯಹಂ. ಓಂ ನಮಃ ಶಿವಾಯ. ಸಮಗ್ರಲೋಚನ ಪ್ರಬುದ್ಧ ಶೇಷಲೇಖ ಶೇಖರ ಪ್ರಸೂನ ಧೂಳಿ ಧೋರಣಿ ವಿಧೂಸರಾಂಘ್ರಿ ಪೀಠಭೂ ಭುಜಂಗರಾಜಮಾಲಯಾ ನಿಬದ್ಧ ಜಾಟ ಜೂಟಕ ಶ್ರೀಯೇ ಚಿರಾಯ ಜಾಯತಾಂ ಚಕೋರ ಬಂಧುಶೇಖರ.
ಲಲಾಟ ಚತ್ವರಜ್ವಲದ್ಧನಂಜಯ ಸ್ಫುಲಿಂಗಭಾವಿ ಪೀತ ಪಂಚಸಾಯಕಂ ನಮಾಮಿ ಲಿಂಬನಾಯಕಂ ಸುಧಾಮಯೂಖರೇಖಯಾ ವಿರಾಜಮಾನ ಶೇಖರಂ ಮಹಾಕಪಾಲಿ ಸಂಪದೆ ಶಿರೋಜಪಾಲಮಸ್ತು ನಃ. ಕರಾಲಭಾಲ ಪಟ್ಟಿಕಾ ಧಗದ್ಧಗದ್ಧಗಜ್ವಲದ್ಧನಂಜಯಾಹುತೀಕೃತ ಪ್ರಚಂಡ ಪಂಚಸಾಯಕೆ ಧರಾಧರೇಂದ್ರ ನಂದಿನಿ ಕುಚಾಗ್ರ ಚಿತ್ರಪತ್ರಕ ಪ್ರಕಲ್ಪನೈಕ ಶಿಲ್ಪಿನಿ ತ್ರಿಲೋಚನೆ ರತಿರ್ಮಮ. ನವೀನ ಮೇಘಮಂಡಲಿ ನಿರುದ್ಧ ದುರ್ಧರ ಸ್ಫುರದ್ಭುಭೂನಿಶೀಥಿನಿ ತಮಃ ಪ್ರಬದ್ಧ ಬದ್ಧ ಕಂಧರ ನಿಲಿಂಪ ನಿರ್ଝರೀಧರಸ್ತನೋತು ಕೃತ್ತಿ ಸಿಂಧುರಃ ಕಲಾನಿಧಾನ ಬಂಧುರಃ ಶ್ರಿಯಂ ಜಗದ್ಧುರಂಧರಃ. ಪ್ರಫುಲ್ಲ ನೀಲ ಪಂಕಜ ಪ್ರಪಂಚಕಾಲಿಮ ಪ್ರಭಾವಲಂಬಿ ಕಂಠಕಂದಲಿ ರುಚಿ ಪ್ರಬದ್ಧ ಕಂಧರಂ ಸ್ಮರಚ್ಛಿದಂ ಪುರಚ್ಛಿದಂ ಭವಚ್ಛಿದಂ ಮಖಚ್ಛಿದಂ ಗಜಚ್ಛಿದಾಂಧಕಚ್ಛಿದಂ ತಮಂತಕಚ್ಛಿದಂ ಭಜೆ. ಅಖರ್ವ ಸರ್ವ ಮಂಗಲಾ ಕಲಾ ಕದಂಬ ಮಂಜರಿ ರಸ ಪ್ರವಾಹ ಮಾಧುರಿ ವಿಜೃಂಭಣಾ ಮಧುವ್ರತಂ ಸ್ಮರಾಂತಕಂ ಪುರಾಂತಕಂ ಭವಾಂತಕಂ ಮಖಾಂತಕಂ ಗಜಾಂತಕಾಂಧಕಾಂತಕಂ ತಮಂತಕಾಂತಕಂ ಭಜೆ.
ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನ. ಮೊದಲನೇದಾಗಿ ಎಲ್ಲ ವೀಕ್ಷಕರಿಗೂ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳು. ಇವತ್ತು ನಾವು ಯೋಗ ದಿನ ಅಂತ ಹೇಳಿ ಆಚರಣೆ ಮಾಡ್ತಾ ಇದ್ದೇವೆ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾದೇನಂತ ಹೇಳಿದರೆ, ಇವತ್ತು ಒಂದು ದಿನ ಯೋಗಾಭ್ಯಾಸವನ್ನು ಮಾಡುವುದಲ್ಲ. ನಾವು ಏನು ಯೋಗ ಅಭ್ಯಾಸವನ್ನು ವರ್ಷವಿಡೀ ಮಾಡ್ತೇವೆ, ಅದರಿಂದ ನಮಗೆ ಸಿಕ್ಕಿದಂತಹ ಆರೋಗ್ಯ ಇರಬಹುದು, ಮಾನಸಿಕ ಶಾಂತಿ ನೆಮ್ಮದಿ ಇರಬಹುದು, ಇದನ್ನು ಆಚರಿಸಲಿಕ್ಕೆ ಇರುವಂತಹ ಒಂದು ದಿನ ಇದು. ಇಲ್ಲಿ ಮುಖ್ಯವಾಗಿ ನಾವು ಯೋಗಾಭ್ಯಾಸ ಅಂತ ಹೇಳುವಾಗ ಅದರಲ್ಲಿ ಹಲವಾರು ಆಯಾಮಗಳು ಬರ್ತದೆ. ಅಂದರೆ ಯೋಗಾಭ್ಯಾಸದಲ್ಲಿ ಮುಖ್ಯವಾಗಿ ಪತಂಜಲಿ ಮಹರ್ಷಿಗಳು ಹೇಳಿದಂತೆ 8 ಅಂಗಗಳಿವೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಸಮಾಧಿ ಅಂತ ಹೇಳಿ. ಈ ಆಸನಗಳ ಅಭ್ಯಾಸ ಇರ್ಬೋದು, ಪ್ರಾಣಾಯಾಮಗಳ ಅಭ್ಯಾಸ ಇರ್ಬೋದು, ಅಥವಾ ಧ್ಯಾನದ ಅಭ್ಯಾಸ ಇರ್ಬೋದು. ಇವುಗಳೆಲ್ಲವನ್ನು ಅಭ್ಯಾಸ ಮಾಡುವುದರಿಂದ ನಮಗೆ ಮೊದಲನೇದಾಗಿ ಏನು ಲಾಭ ಅಂತ ಹೇಳಿದರೆ ನಮ್ಮ ಉತ್ತಮ ಆರೋಗ್ಯ, ಎರಡನೆಯದಾಗಿ ಮಾನಸಿಕ ನೆಮ್ಮದಿ. ಇವುಗಳಿಂದ ನಮಗೆ ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ಹೇಳಬಹುದು. ಇಲ್ಲಿ ಯಾವ ಆಸನವನ್ನು ಮಾಡಬೇಕು, ಯಾವ ಆಸನವನ್ನು ಮಾಡಬಾರ್ದು ಇತ್ಯಾದಿ ವಿಚಾರಗಳನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ಕೆಲವರು ಯಾವಾಗ ಹೆಲ್ತ್ ಇಶ್ಯೂಸ್ ಅಂದರೆ ನಮಗೆ ಸಾಮಾನ್ಯ ಆರೋಗ್ಯ ತೊಂದರೆಗಳಿರುವಾಗ ಮುಖ್ಯವಾಗಿ ಯಾರು ಯೋಗ ತರಬೇತುದಾರರಿದ್ದಾರೆ ಅವರನ್ನು ಸಂಪರ್ಕಿಸಿ ಯಾವ ಆಸನಗಳನ್ನು ಮಾಡಬಹುದು, ಮಾಡಬಾರ್ದು ಅಂತ ಹೇಳಿ ತಿಳ್ಕೊಂಡು ಅಭ್ಯಾಸ ಮಾಡುವುದು ಉತ್ತಮ. ಅಲ್ಲ ಅಂತ ಹೇಳಿ ಆದರೆ ಕೆಲವೊಮ್ಮೆ ಅದರಿಂದ ಕೆಲವೊಂದು ಅಡ್ವರ್ಸ್ ಎಫೆಕ್ಟ್ ನಮಗೆ ಸಿಗುವ ಸಾಧ್ಯತೆಗಳಿರ್ತದೆ. ಅದರಲ್ಲೂ ಮುಖ್ಯವಾಗಿ ಈಗ ನಾವು ಆಸನಗಳನ್ನು ಹೇಳುವುದಾದರೆ ಈಗ ಸ್ವಸ್ತಿಕಾಸನ ಇರಬಹುದು ಅಥವಾ ವಜ್ರಾಸನ ಇರಬಹುದು ಇತ್ಯಾದಿ ಆಸನಗಳು ಬಹಳ ಸಿಂಪಲ್ ಆಗಿವೆ. ಇವುಗಳನ್ನು ನಾವು ದಿನನಿತ್ಯ ಅಭ್ಯಾಸ ಮಾಡಬಹುದು. ಕೆಲವೊಂದು ಅಭ್ಯಾಸಗಳು ಈಗ ನಮಗೆ ಬಹಳ ಸಿಂಪಲ್ ಅಂತ ಕಂಡರೂ ಅದರ ರಿಸಲ್ಟ್ ಮಾತ್ರ ಅಗಾಧವಾಗಿರ್ತದೆ. ಮುಖ್ಯವಾಗಿ ಈಗ ನಾನು ಹೇಳುವುದಾದರೆ ವಜ್ರಾಸನ ಅಂತ ಹೇಳಿದೆ. ಈ ವಜ್ರಾಸನ ಅಂತ ಹೇಳಿದರೆ ವಜ್ರದ ಶಕ್ತಿ ಏನಿದೆ ನೋಡಿ, ವಜ್ರ ಅಂತ ಹೇಳಿದರೆ ಅತ್ಯಂತ ಕಠಿಣ ವಸ್ತು. ಈ ರೀತಿ ನಮ್ಮ ದೇಹ ಹಾಗೂ ಮನಸ್ಸು ಉಂಟಾಗ್ತದೆ ನಾವು ವಜ್ರಾಸನವನ್ನು ದಿನನಿತ್ಯ ಅಭ್ಯಾಸ ಮಾಡಿದರೆ. ಇದೇ ರೀತಿ ಹಲವಾರು ಆಸನಗಳಿವೆ. ಈಗ ತ್ರಿಕೋನಾಸನ ಅಂತ ಹೇಳಬಹುದು, ಅಥವಾ ಪಾರ್ಶ್ವಕೋನಾಸನ ಅಂತ ಹೇಳ್ಬೋದು, ಅಥವಾ ಪಾರ್ಶ್ವೋತ್ಥಾನಾಸನ ಅಂತ ಹೇಳ್ಬೋದು, ಪವನ ಮುಕ್ತಾಸನ, ಇದೊಂದು ಬೆನ್ನು ನೋವಿಗೆ ಅತ್ಯಂತ ಉಪಕಾರವಾದಂತಹ ಆಸನ ಪವನ ಮುಕ್ತಾಸನ. ಅದೇ ರೀತಿ ಮಾರ್ಜಾಲಾಸನ, ಹೀಗೆ ಹಲವಾರು ಆಸನಗಳಿವೆ. ಅದಲ್ಲದೆ ಪ್ರಾಣಾಯಾಮದ ಅಭ್ಯಾಸಗಳನ್ನು ಕೂಡ ಮಾಡಬಹುದು. ಸಾಮಾನ್ಯವಾಗಿ ಬಹಳ ಸಿಂಪಲ್ ಆಗಿ ಮಾಡಬಹುದಾದಂತಹ ಉಜ್ಜಾಯಿ ಪ್ರಾಣಾಯಾಮ ಇರ್ಬೋದು, ಅನುಲೋಮ ವಿಲೋಮ ಪ್ರಾಣಾಯಾಮ ಇರ್ಬೋದು. ಇವುಗಳೆಲ್ಲ ಅಭ್ಯಾಸ ಮಾಡೋದ್ರಿಂದ ನಮ್ಮ ಲಂಗ್ನ ಕೆಪಾಸಿಟಿ ಏನಿದೆ ಅದು ಇಂಪ್ರೂವ್ ಆಗ್ತದೆ, ಶ್ವಾಸಕೋಶದ ಸಾಮರ್ಥ್ಯ ಅಂತ ಹೇಳ್ತೇವೆ ಅದು ಇಂಪ್ರೂವ್ ಆಗ್ತದೆ. ಅದೇ ರೀತಿ ಮಾನಸಿಕ ನೆಮ್ಮದಿ ನಮಗೆ ಲಭಿಸ್ತದೆ. ಚಿಂತೆ ಹಲವಾರು ರೀತಿಯದ್ದು ಮನುಷ್ಯನಿಗಿರ್ತದೆ. ಈ ಚಿಂತೆಗಳೆಲ್ಲ ನಿವಾರಣೆ ಮಾಡಲಿಕ್ಕೆ ಪ್ರಾಣಾಯಾಮದ ಅಭ್ಯಾಸ ಬಹಳ ಉತ್ತಮವಾಗಿದೆ. ಅದು ಅಲ್ಲದೆ ಮೆಡಿಟೇಷನ್ ಪ್ರಾಕ್ಟೀಸ್ ಅಂತ ಹೇಳಿ ನಾವು ಧ್ಯಾನ ಅಂತ ಹೇಳ್ತೇವೆ. ಈ ಧ್ಯಾನ ಅಂತ ಹೇಳುವಂಥದ್ದು ನಮಗೆ ಮೈಂಡ್ಫುಲ್ನೆಸ್ ನಮಗೆ ಸಿಗಲಿಕ್ಕೆ ಸಹಾಯ ಮಾಡ್ತದೆ. ಇದರಿಂದ ನಾವು ಯಾವತ್ತೂ ಒಂದು ರೀತಿಯ ಎಚ್ಚರದ ಸ್ಥಿತಿಯಲ್ಲಿರ್ತೇವೆ, ನಾವು ಮೈಮರೆಯುವುದಿಲ್ಲ ಅಂತ ಹೇಳುವುದನ್ನು ನಾವು ಇಲ್ಲಿ ಗಮನಿಸಬಹುದು. ಮಾನಸಿಕ ಸ್ಥಿತಿ ಬದಲಾವಣೆಗೆ ಮುಖ್ಯವಾಗಿ ನಾವು ಕುಳಿತು ಮಾಡುವಂತಹ ಭಂಗಿಗಳು, ಈಗ ಸ್ವಸ್ತಿಕಾಸನ ಇರ್ಬೋದು ಅಥವಾ ಪದ್ಮಾಸನ ಇರ್ಬೋದು, ಈ ರೀತಿಯ ಅಭ್ಯಾಸಗಳು. ಅದಲ್ಲದೆ ನಾವು ಕೆಲವು ಬ್ಯಾಲೆನ್ಸಿಂಗ್ ಪೋಸಸ್ ಅಂತ ಹೇಳ್ತೇವೆ. ಈಗ ವೀರಭದ್ರಾಸನ ಅಂತ ಹೇಳ್ತೇವೆ, ತಾಡಾಸನ ಅಂತ ಹೇಳ್ತೇವೆ. ಈ ರೀತಿಯ ಆಸನಗಳು ನಮ್ಮ ಮಾನಸಿಕ ಸ್ಥಿಮಿತವನ್ನು ಕಾಯ್ದುಕೊಳ್ಳಿಕ್ಕೆ ಬಹಳ ಉಪಯುಕ್ತವಾಗುವಂಥದ್ದು. ಮುಖ್ಯವಾಗಿ ಇಂದಿನ ಯುವ ಪೀಳಿಗೆ ಯೋಗದ ಬಗ್ಗೆ ಆಸಕ್ತಿಯನ್ನು ಹೊಂದ್ತಾ ಇದೆ ಅಂತೇಳಿ ಹೇಳ್ಬೋದು. ಈಗ ನೋಡಿ, ಇದರಲ್ಲಿ ಒಂದು ನಾವು ದುರದೃಷ್ಟವೋ ಅದೃಷ್ಟವೋ ಗೊತ್ತಿಲ್ಲ, ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಯೋಗ ದಿನ ಅಂತ ಹೇಳುವುದನ್ನು ಆಚರಿಸಬೇಕು ಅಂತ ಹೇಳಿ UNOದಲ್ಲಿ ಒತ್ತಾಯ ಮಾಡಿ ಆ ಆಚರಣೆ ಇವತ್ತಿಗೆ 10ನೇ ವರ್ಷಕ್ಕೆ ನಾವು ತಲುಪಿದ್ದೇವೆ. ಇದರಲ್ಲಿ ಈ ಯೋಗ ಆರಂಭವಾದ್ದು ಎಲ್ಲಿ ಅಂತ ಕೇಳಿದರೆ ಅದು ಭಾರತದಲ್ಲಿ. ಯೋಗ ಒರಿಜಿನ್ ಅದು ಭಾರತದಲ್ಲೇ. ಆದರೆ ಇವತ್ತು ಇದನ್ನೊಂದು ಆಚರಣೆ ಮಾಡಬೇಕಾದಂಥ ಸ್ಥಿತಿಗೆ ನಾವು ಬಂದಿದ್ದೇವೆ. ಇಲ್ಲಿ ಗಮನಿಸಬೇಕಾದ್ದೆಂದರೆ ಯಾವುದೋ ಒಂದು ಕಾಲಘಟ್ಟದಲ್ಲಿ ಯೋಗಾಭ್ಯಾಸದಿಂದ ಜನರು ಸ್ವಲ್ಪ ವಿಮುಖರಾದ್ದು ಕಂಡು ಬಂತು. ಆದರೆ ಈಗಿನ ನಾವು ಪರಿಸ್ಥಿತಿ ನೋಡಿದರೆ ಅದರಲ್ಲೂ ಮುಖ್ಯವಾಗಿ ಯುವ ಪೀಳಿಗೆ ಯೋಗದತ್ತ ಆಕರ್ಷಿತರಾಗ್ತಾ ಇದ್ದಾರೆ. ಹಾಗೂ ನಾವು ಈ ಯೋಗ ಅಂತಾರಾಷ್ಟ್ರೀಯ ಯೋಗ ದಿನದ ಆಚರಣೆಗೆ ತೊಡಗಿದ ನಂತರ ಹೆಚ್ಚೆಚ್ಚು ಮಂದಿ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಮುಖ್ಯವಾಗಿ ನಾನು ಹೇಳುವುದೇನಂತ ಹೇಳಿದರೆ, ಸಾಧ್ಯ ಆದರೆ ದಿನನಿತ್ಯ ಮಾಡಿದರೆ ಒಳ್ಳೆಯದು, ಅಥವಾ ಕನಿಷ್ಠ ಪಕ್ಷ ವಾರಕ್ಕೆ ಒಂದು 3 ದಿನ ಅಭ್ಯಾಸ ಮಾಡಿದರೆ ಇನ್ನೂ ಉತ್ತಮ. ವಾರಕ್ಕೆ ಒಂದು ದಿನ ಅಂತ ಹೇಳೋದು ಈಗ ನಾವು ಏನೂ ಮಾಡದೇ ಇರುವುದಕ್ಕಿಂತ ಒಂದು ದಿನ ಆದರೂ ಮಾಡೋದು ಉತ್ತಮ. ಅಂಥವರು ಮುಖ್ಯವಾಗಿ ಪ್ರಾಣಾಯಾಮದ ಅಭ್ಯಾಸವನ್ನು ಮಾಡೋದು ಕ್ಷೇಮಕರ ಅಂತ ಹೇಳೋದು ನನ್ನ ಅಭಿಪ್ರಾಯ. ಅದರಲ್ಲಿ ಅನುಲೋಮ ವಿಲೋಮ ಆಗಿರ್ಬೋದು ಅಥವಾ ನಾಡಿ ಶುದ್ಧಿ ಅಂತ ಹೇಳ್ತೇವೆ. ಈ ಪ್ರಾಣಾಯಾಮಗಳನ್ನು ಅಟ್ಲೀಸ್ಟ್ ವಾರಕ್ಕೊಂದು ಸರ್ತಿ ಆದರೂ ಒಂದು 15ರಿಂದ 20 ನಿಮಿಷ ಮಾಡಿದರೆ ಅದರಿಂದ ತುಂಬ ಲಾಭ ನಮಗೆ ಸಿಗ್ತದೆ. ಈಗ ಆಸನಗಳನ್ನು ಮಾಡುವಾಗ ಹೃದಯಕ್ಕೆ ಒತ್ತಡ ಬೀಳುವಂತಹ ಆಸನಗಳು ಅಂತ ಇರ್ತದೆ ಕೆಲವೆಲ್ಲ. ಈಗ ನಾವು ಹೇಳೋದಾದ್ರೆ ಈಗ ಸರ್ವಾಂಗಾಸನ ಆಗಿರ್ಬೋದು, ಶೀರ್ಷಾಸನ ಆಗಿರ್ಬೋದು, ಇಂತಹ ಆಸನಗಳನ್ನು ಆಲ್ರೆಡಿ ಯಾರು ಹೃದಯದ ಸಂಬಂಧಿ ರೋಗದಿಂದ ಬಳಲ್ತಾ ಇದ್ದಾರೆ ಅವರು ಮಾಡಬಾರ್ದು. ಅಥವಾ ಈ ಹಾರ್ಟನ್ನು ನಾವು ಸ್ಟ್ರೆಂಥನ್ ಮಾಡಬೇಕು ಅಂತ ಆದರೆ, ಈಗ ನಾರ್ಮಲ್ ಇದ್ದೇವೆ, ಇನ್ನು ಮುಂದೆ ನಮಗೆ ಯಾವುದೇ ರೀತಿಯ ಹೃದಯದ ಸಂಬಂಧಿ ಕಾಯಿಲೆ ಬರಬಾರ್ದು ಅಂತ ಆದರೆ ನಾವು ತ್ರಿಕೋನಾಸನ ಸೀರೀಸ್ ಅಂತ ಹೇಳ್ತೇವೆ. ತ್ರಿಕೋನಾಸನ, ಪಾರ್ಶ್ವಕೋನಾಸನ, ವೀರಭದ್ರಾಸನ ಈ ಆಸನಗಳನ್ನು ಮಾಡಬೇಕು. ಅದು ಅಲ್ಲದೆ ಕನಿಷ್ಠ ಒಂದು 3ರಿಂದ 5 ಬಾರಿ ಸೂರ್ಯ ನಮಸ್ಕಾರವನ್ನು ದಿನನಿತ್ಯ ಮಾಡುವುದರಿಂದ ನಮಗೆ ಸಾಧಾರಣವಾಗಿ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಂದ ವಿಮುಕ್ತರಾಗಬಹುದು ಅಥವಾ ಅದು ಬಾರದ ಹಾಗೆ ತಡಿಬಹುದು ಅಂತ ಹೇಳ್ಬಹುದು. ಅಂಥ ಸಮಸ್ಯೆ ಇರುವವರು ಸಾಮಾನ್ಯವಾಗಿ ಮುಂದಕ್ಕೆ ಬಾಗುವಂಥ ಆಸನಗಳನ್ನು ಮಾಡಬಾರ್ದು. ಪಶ್ಚಿಮತಾನಾಸನ ಇರ್ಬೋದು ಅಥವಾ ತಾಡಾಸನ ಇನ್ನೊಂದು ಸೆಕೆಂಡ್ ವೇರಿಯೇಷನ್ ಅಂತ ಹೇಳ್ತೇವೆ, ಅದನ್ನು ಮಾಡಬಾರ್ದು. ಅದರ ಬದಲಾಗಿ ಅವರು ಊರ್ಧ್ವ ವಜ್ರಾಸನ, ಪವನ ಮುಕ್ತಾಸನ ಅಥವಾ ಮಾರ್ಜಾಲಾಸನ ಈ ರೀತಿಯ ಅಭ್ಯಾಸಗಳನ್ನು ಮಾಡುವುದರಿಂದ ಅವರಿಗೆ ಆಸನಗಳಲ್ಲಿ ನಾವು ಕ್ಲಾಸಿಕಲ್ ರೆಫರೆನ್ಸ್ ತಗೊಂಡ್ರೆ 84 ಲಕ್ಷ ಆಸನಗಳಿದೆ ಅಂತ ಹೇಳ್ತೇವೆ. ಬಟ್ ಈಗ ಎಲ್ಲರಿಗೂ 84 ಲಕ್ಷ ಆಸನವನ್ನು ಕಲೀಲಿಕ್ಕೂ ಸಾಧ್ಯ ಇಲ್ಲ, ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅದರಲ್ಲಿ ಮುಖ್ಯವಾಗಿ ಸಾಮಾನ್ಯವಾಗಿ ಈಗ ಒಂದು 108 ಆಸನಗಳು ಚಲನೆಯಲ್ಲಿ ಇವೆ. ಆದರೆ ನಾವು ದಿನನಿತ್ಯದ ಅಭ್ಯಾಸದಲ್ಲಿ ಸಾಮಾನ್ಯವಾಗಿ ಒಂದು 20ರಿಂದ 24 ಆಸನಗಳನ್ನು ಮಾಡ್ತಾ ಇದ್ದರೆ ನಾವು ಸಾಮಾನ್ಯವಾಗಿ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ನಾನು ಸಾರ್ವಜನಿಕರಿಗೆ ಈ ಮೂಲಕ ನನ್ನ ಮನವಿ ಏನು ಅಂತ ಹೇಳಿದರೆ, ಕೇವಲ ಯೋಗದ ಆಚರಣೆಯನ್ನು ಅಥವಾ ಅಭ್ಯಾಸದ ಆಚರಣೆಯನ್ನು ಕೇವಲ ಒಂದು ದಿನಕ್ಕೆ ಸೀಮಿತಗೊಳಿಸಬೇಡಿ. ದಿನನಿತ್ಯ ಯೋಗಾಭ್ಯಾಸವನ್ನು ಮಾಡಿ. ಇವತ್ತು ಅಂದರೆ ಈ ವರ್ಷದ ಯೋಗದ ಥೀಮ್, ಆಚರಣೆಯ ಥೀಮ್ ಏನಂತ ಹೇಳಿದರೆ yoga for self and society ಅಂತ ಹೇಳಿ. ನಾವು ಯಾವಾಗ ನಮ್ಮ ಆರೋಗ್ಯ, ನಮ್ಮ ಮಾನಸಿಕ ಸ್ಥಿತಿಯನ್ನು ಚೆನ್ನಾಗಿ ಕಾಯ್ದುಕೊಳ್ತೇವೆ. ಹೀಗೆ ಪ್ರತಿಯೊಬ್ಬರೂ ಆಲೋಚನೆ ಮಾಡಿ, ಪ್ರತಿಯೊಬ್ಬರೂ ಚಿಂತನೆ ಮಾಡಿ ಅಭ್ಯಾಸ ಮಾಡಿದರೆ ನಮಗೆ ಒಂದು ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡುವುದರಲ್ಲಿ ಯಾವುದೇ ರೀತಿಯ ತೊಂದರೆ ಬರುವುದಿಲ್ಲ ಹಾಗೂ ನಮಗೆ ಸದೃಢವಾದ ಭಾರತವನ್ನು ನಿರ್ಮಾಣ ಮಾಡಬಹುದು. ಆದ್ದರಿಂದ ಎಲ್ಲರೂ ಕೂಡ ಯೋಗಾಭ್ಯಾಸವನ್ನು ನುರಿತ ಯೋಗ ತರಬೇತುದಾರರಿಂದ ಕಲಿತು ದಿನನಿತ್ಯ ಅಭ್ಯಾಸ ಮಾಡಿ ಅಂತ ಹೇಳಿ ನಾನು ಈ ಮೂಲಕ ನಿಮ್ಮಲ್ಲಿ.